ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my channel Jahnavi Kannada vlog. ಇವತ್ತು ಗೋಧಿ ಹಲ್ವಾ ಅಂತ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಗೋಧಿ ಹಸಿಟ್ಟಲ್ಲಿ ಮಾಡ್ತಾಯಿರೋದು, ಬೆಲ್ಲ ಹಾಕಿ ಮಾಡ್ತಾಯಿರೋದು ತುಂಬ ಸೂಪರಾಗಿರುತ್ತೆ. ನೋಡಿ, ನಾನು ಒಂದು ಸ್ವಲ್ಪ ಒಂದು ಬಟ್ಲಷ್ಟು ನಾನು ತೊಗೊಂಡಿದ್ದೀನಿ. ಅದೇ ಮೆಜರ್ಮೆಂಟಲ್ಲೂ ನಾನು ಬೆಲ್ಲನೂ ಸಹ ತೊಗೋಬೇಕು. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಒಳ್ಳೆ ಘಮ ಬರಬೇಕು, ಆ ಮಟ್ಟಿಗೆ ನಾವು ಹುರ್ಕೋಬೇಕು ಇದನ್ನು. ನೋಡಿ, ನಾನು ಅದೇ ಹಸಿಟ್ಟು ತೊಗೊಂಡಿದ್ನಲ್ಲ, ಅದರಲ್ಲೇ 1 ಕಪ್ಪು ಬೆಲ್ಲ ಹಾಕ್ಕೊಂಡು 2 ಕಪ್ಪು ನೀರು ಹಾಕೋತಾ ಇದ್ದೀನಿ.
ಸ್ವಲ್ಪ ಬೆಲ್ಲ ಕರಗುವಷ್ಟು ನಾವು ಹಾಕ್ಕೊಳ್ಳೋಣ, ತುಂಬ ರುಚಿಯಾಗಿ ಬರುತ್ತೆ.
ಅಂದರೆ ಸಾಕು. ಈಗ ನೋಡಿ, ಅದು ಕರಗಿದೆ ಚೆನ್ನಾಗಿ. ಈಗ ನೋಡಿ, ನಾನು ಬಾಣಲಿಗೆ ಒಂದು ಅದೇ ಕಪ್ಪಲ್ಲಿ ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನಾನೇನು ಜಾಸ್ತಿ ಏನು ತುಪ್ಪ ಹಾಕ್ಕೊಂಡಿಲ್ಲ. ಒಂದು ಮೀಡಿಯಮಾಗಿ ಒಂದು 4 ಸ್ಪೂನೇನೋ ಹಾಕ್ಕೊಂಡಿದ್ದೀನಿ. ಒಂದು 4 ಅಲ್ಲ, ಒಂದು 5-6 ಸ್ಪೂನೇ ಅಂದ್ಕೊಳ್ಳಿ. ಒಂದು 5-6 ಸ್ಪೂನ್ ಹಾಕ್ಕೊಂಡು ನೋಡಿ, ಅದು ತುಪ್ಪದಲ್ಲಿ ಒಂದು ಸ್ವಲ್ಪ ಹುರ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ತುಪ್ಪದಲ್ಲಿ ಹುರ್ಕೊಳ್ಳೋದ್ರಿಂದ ಒಳ್ಳೆ ಘಮ ಕೊಡುತ್ತೆ. ಇದು ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಲಿ, ಅಲ್ಲಿವರೆಗೂ ಹುರ್ಕೋತೀನಿ ನಾನು. ಇದು ತುಂಬ ಮಕ್ಕಳಿಗೆ ಒಳ್ಳೆ ಸ್ವೀಟಾಗಿ ನಾವು ಕೊಡ್ಬೋದು. ಇದು ಹೆಲ್ತಿಯಾಗಿ ಮಾಡಿರೋದ್ರಿಂದ ನಾವು ಸಕ್ಕರೆ ಯೂಸ್ ಮಾಡಲ್ಲ, ಮೈದಾ ಯೂಸ್ ಮಾಡಿಲ್ಲ. ಓನ್ಲಿ ನಾನು ಗೋಧಿ ಹಸಿಟ್ಟು ಬೆಲ್ಲ ಹಾಕಿ ತುಪ್ಪ ಹಾಕಿ ಯೂಸ್ ಮಾಡ್ತಾಯಿರೋದು. ತುಂಬ ರುಚಿಯಾಗಿರುತ್ತೆ ಇದು. ಇದು ಮಾತ್ರ ನೋಡಿ, ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ನೋಡಿ, ಕಲರ್ ಎಷ್ಟು ಚೇಂಜ್ ಆಗಿದೆ. ಒಂದು ಸ್ವಲ್ಪ ಅದು ಇದಾಗಲಿ. ಒಟ್ಟಿನಲ್ಲಿ ಅದು ಉರಿತಾ ಇದ್ದರೆ ಒಳ್ಳೆ ಘಮ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಕಲರ್ ಬಂದಿದೆ. ಇಷ್ಟು ಸಾಕು. ನಾನು ಬೆಲ್ಲ ಹಾಕೋತೀನಿ, ಬೆಲ್ಲದ್ದು ಹಾಕೋತಾ ಇದ್ದೀನಿ. ಈಗ ನೋಡಿ, ಅದು ಬೆಲ್ಲದ ನೀರು ಹಾಕೋತಾ ಇದ್ದೀನಿ. ನೀಟಾಗಿ ಸೋಸ್ಕೊಂಡು ಹಾಕೋಬೇಕು. ಇದು ಗಂಟು ಆಗಲ್ಲ, ಏನೂ ಆಗಲ್ಲ. ತಿರುಗ್ತಾ ತಿರುಗ್ತಾ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈಗ ನೀಟಾಗಿ ನಾವು ಅದನ್ನು ಕೈ ಬಿಡ್ದಂಗೆ ನಾವು ತಿರುಗಿಸ್ತಾ ಇರಬೇಕು. ಗಂಟಾದರೂ ಪರವಾಗಿಲ್ಲ, ಇದು ನಾವು ತಿರುಗ್ತಾ ತಿರುಗ್ತಾ ಅದು ಗಂಟು ಸರಿ ಹೋಗ್ಬಿಡುತ್ತೆ. ಆಮೇಲೆ ಗಟ್ಟಿನೂ ಆಗಿಬಿಡುತ್ತೆ ಇದು. ನೀಟಾಗಿ ಎಲ್ಲ ಕಡೆಯೂ ನಾವು ತಿರುಗ್ಕೊಳ್ಳೋಣ. ಈಗ ನೋಡಿ, ನಾನು ಅದಕ್ಕೆ ಒಂದು ಸ್ವಲ್ಪ ಜಾರಿಗೆನೆ ಬಾದಾಮಿ ಮತ್ತು ದ್ರಾಕ್ಷಿ ಎಲ್ಲ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಪುಡಿ ಮಾಡ್ಕೋತೀನಿ. ಆಮೇಲೆ ಒಂದು ಸ್ಪೂನಷ್ಟು ನಾನು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ ಮುಂಚೆಯೇ. ಈಗ ಅದನ್ನು ನಾನು ಡ್ರೈ ಫ್ರೂಟ್ಸ್ನ ಪುಡಿ ಮಾಡ್ಕೊಂಡಿದ್ದೆ. ಪುಡಿ ಮಾಡಿಕೊಂಡು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
ತುಂಬ ರುಚಿಯಾಗಿರುತ್ತೆ ಒಟ್ಟಿನಲ್ಲಿ. ನೋಡಿ, ನೀಟಾಗಿ ನಾವು ಎಲ್ಲನೂ ಹೊಂದ್ಕೋಬೇಕು. ಆ ಮಟ್ಟಿಗೆ ನಾವು ಚೆನ್ನಾಗಿ ತಿರುಗಿಸ್ಬೇಕು. ನೋಡಿ, ಚೆನ್ನಾಗಿ ನಾವು ಮಿಕ್ಸ್ ಕೊಡೋಣ. ಇದು ತಳ ಬಿಡುತ್ತೆ ಒಟ್ಟಿನಲ್ಲಿ, ತಳ ಏನು ಸಿಯಲ್ಲ. ನಾವು ನಿಧಾನಕ್ಕೆ ಸಣ್ಣ ಉರಿಲೇ ಇದನ್ನು ನಾವು ಇದು ಮಾಡ್ಕೋಬೇಕು. ಜಾಸ್ತಿ ಉರಿಯಲ್ಲಿ ನಾವು ಇದನ್ನು ಬೇಯಿಸ್ಕೋಬಾರ್ದು. ಆಮೇಲೆ ನಾವು ಹಸಿಟ್ಟನ್ನು ಅಷ್ಟೇ ಸಣ್ಣ ಉರಿಯಲ್ಲೇ ನಾವು ಅದನ್ನು ನೀಟಾಗಿ ಹುರ್ಕೋಬೇಕು. ಆಮೇಲೆ ನಾವು ತುಪ್ಪ ಹಾಕಿದ್ಮೇಲೂ ಸಣ್ಣ ಉರಿಲೇ ನಾವು ಹುರ್ಕೋಬೇಕು. ನೋಡಿ, ಚೆನ್ನಾಗಿ ಗಂಟೆಲ್ಲ ಹೋಗ್ಬಿಡುತ್ತೆ ನಾವು ತಿರುಗ್ತಾ ತಿರುಗ್ತಾ. ಇದ್ರಲ್ಲಿ ಗಂಟು ಆಗೋ ಚಾನ್ಸೇ ಇಲ್ಲ. ಇನ್ನೂ ಒಂದೆರಡು ಸ್ಪೂನಷ್ಟು ನಾನು ತುಪ್ಪ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. ಇದಕ್ಕೆ ನಾನು ಬೆಲ್ಲ ಇನ್ನೂ ಜಾಸ್ತಿನೂ ಹಾಕ್ಕೋಬೋದು. ಸ್ವೀಟ್ ಸಾಕು ನನಗೆ ಅಂದ್ಬಿಟ್ಟು 1 ಕಪ್ ಹಾಕ್ಕೊಂಡಿದ್ದೀನಿ. ಸ್ವೀಟು ಜಾಸ್ತಿ ಬೇಕು ಅನ್ನೋರು 1.5 ಕಪ್ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ ಇನ್ನೂ. ನೋಡಿ, ಎಷ್ಟು ನೀಟಾಗಿ ತಳ ಬಿಟ್ಟಿದೆ ಅಂದರೆ ತುಂಬ ಚೆನ್ನಾಗಿ ತಳ ಬಿಡುತ್ತೆ, ಎಲ್ಲೂ ಸಹ ಅಂಟ್ಕೊಳ್ಳಲ್ಲ. ನೀಟಾಗಿ ನಾವು ಹದವಾಗಿ ತಿರುಗಿಸ್ಕೊತಾ ಇರಬೇಕಷ್ಟೇ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನನಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಸಿಗಲಿ. ಹೊಸ ಚಾನಲ್ಗೆ ನಿಮ್ಮ ಕಡೆಯಿಂದ ನನಗೆ ಪ್ರೋತ್ಸಾಹ ಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ಮುಂತಾದ ಅಡುಗೆಗಳನ್ನು ನಾನು ಇಲ್ಲಿ ಹಾಕ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ವಾಚ್ ಮಾಡಿ. ಈಗ ನೋಡಿ, ನೀಟಾಗಿ ಚೆನ್ನಾಗಿ ಹದವಾಗಿ ತಿರ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಒಳ್ಳೆ ಮಕ್ಳಿಗೆ ಮಾತ್ರ ಇದನ್ನು ಸಣ್ಣ ಸಣ್ಣ ಉಂಡೆನೂ ಸಹ ಮಾಡ್ಕೋಬೋದು. ನೀಟಾಗಿ ನಾವು ಉಂಡೆನೂ ಸಹ ಕಟ್ಕೋಬೋದು ಲಡ್ಡು ಟೈಪಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಇದಾಗಿದೆ. ಈಗ ನೋಡಿ, ಇದು ಆಗಿದೆ. ಈಗ ನೋಡಿ, ನಾನು ಒಂದು ಬೌಲ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸವರ್ಕೊಂಡಿದ್ದೀನಿ. ಈಗ ನೀಟಾಗಿ ಅದರೊಳಗಡೆಗೆ ಹಾಕ್ಕೊಂಡು ನಾನು ದಬಾಕ್ತೀನಿ. ತುಂಬ ರುಚಿಯಾಗಿ ಬರುತ್ತೆ, ಒಟ್ಟಲ್ಲಿ ಸೂಪರಾಗಿರುತ್ತೆ ಇದು ಮಾತ್ರ. ಮಕ್ಕಳಿಗೆ ಸಾಯಂಕಾಲ ಟೈಮು ಸ್ನ್ಯಾಕ್ಸ್ ಥರ ಕೊಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡ್ತಾಯಿದ್ರೆ ಒಳ್ಳೆ ಕೇಕ್ ಇದ್ದಂಗಿದೆ, ಕೇಕು ಥರನೇ ಕಾಣ್ತಾ ಇದೆ ಒಟ್ಟಿನಲ್ಲಿ. ಇದನ್ನು ನಾನು ಉಂಡೆ ಥರನೂ ಮಾಡ್ಕೋಬೋದು. ನಾನು ಈ ಥರ ಮಾಡಿದ್ದೀನಿ. ಒಂದು ಇದಕ್ಕೆ ಹಾಕಿ ನಾವು ಸ್ಟೋರ್ ಮಾಡ್ಕೋಬೋದು, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಪ್ಲೀಸ್. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.
ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಸಿಗಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ನಿಜವಾಗ್ಲೂ ಇದ್ರ ಮುಂದೆ ಯಾವ ಸ್ವೀಟು ಬೇಡ ಕಣ್ರಿ, ಅಷ್ಟು ರುಚಿಯಾಗಿರುತ್ತೆ. ಆರಾಮಾಗಿ ಹೆಲ್ತಿಯಾಗಿ ಆರೋಗ್ಯಕರವಾದ ನೋಡಿ ಹಲ್ವಾ. ಈಗ ಒಂದು ಸ್ಪೂನಲ್ಲಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಇದಕ್ಕೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗೆಲ್ಲ ಇದನ್ನು ಶೇರ್ ಮಾಡಿ. ನೋಡಿ ಸೂಪರಾಗಿ ಬಂದಿದೆ. ನನ್ನ ಮಗಳಿಗೆ ತುಂಬ ಇಷ್ಟ ಆಗಿದೆ. Thank you.